ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗುತ್ತಿರುವುದು ಭಾರತೀಯರಾದ ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ ಎಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಾರ್ವತಿ ಕರತಾಳು ತಿಳಿಸಿದರು. ಸಾಲಿಗ್ರಾಮ ತಾಲೂಕಿನ ಕರತಾಳು ಗ್ರಾಮದ ಮನೆ ಮನೆಗೆ ಶ್ರೀರಾಮ ಮಂತ್ರಾಕ್ಷತೆ ವಿತರಿಸಿ ಅವರು ಮಾತನಾಡಿದರು. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ನಡೆಯುವುದರ ಅಂಗವಾಗಿ ದೇಶಾದ್ಯಂತ ಮಂತ್ರಾಕ್ಷತೆ ವಿತರಿಸುವ ಕಾರ್ಯ ನಡೆಯುತ್ತಿದೆ. ನಾವು ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ನಗರದಲ್ಲಿ ವಾಸಿಸುತ್ತಿದ್ದು, ಅಲ್ಲಿ ಸ್ಥಳೀಯವಾಗಿ ಪ್ರತಿ ಮನೆ ಮನೆಗೂ ಮಂತ್ರಾಕ್ಷತೆ ವಿತರಿಸಿದ್ದಾರೆ. ನಮ್ಮ ಪತಿ ಸಂತೋಷ್ ಅವರು ಕರತಾಳು ಗ್ರಾಮದವರಾಗಿರುವುದರಿಂದ ಇಲ್ಲಿನ ಪ್ರತಿ ಮನೆ ಮನೆಗೂ ಮಂತ್ರಾಕ್ಷತೆ ವಿತರಿಸಬೇಕೆಂಬ ಉದ್ದೇಶದಿಂದ ಕೆಆರ್ ನಗರ ಶಾಖೆಯಲ್ಲಿ ಮಂತ್ರಾಕ್ಷತೆ ಹಾಗೂ ಆಹ್ವಾನ ಪತ್ರಿಕೆ ಪಡೆದು ಪ್ರತಿ ಮನೆ ಮನೆಗೆ ವಿತರಿಸಲಾಗುತ್ತಿದೆ. ಇದೊಂದು ಬೃಹತ್ ಹಿಂದೂ ಧಾರ್ಮಿಕ ಕಾರ್ಯವಾಗಿರುವುದರಿಂದ ನಮ್ಮ ಕೈಲಾದ ಸೇವೆ ಮಾಡುತ್ತಿದ್ದು, ಪ್ರತಿಯೊಬ್ಬರೂ ಧರ್ಮ ಹಾಗೂ ರಾಷ್ಟ್ರ ಉಳಿಸುವಲ್ಲಿ ಮುಂದಾಗಬೇಕು ಎಂದರು. ಈ ಸಂದರ್ಭ ಕರತಾಳು ಗ್ರಾಮದ ಪ್ರದೀಪ್ ಕೃಷ್ಣ, ಲಾವಣ್ಯ, ಬಸವರಾಧ್ಯ ಮತ್ತು ಇನ್ನಿತರರು ಇದ್ದರು.
ಇದೀವಿ. ಯಾಕೆಂದ್ರೆ ಐನೂರು ವರ್ಷ ತ್ಯಾಗ ಬಲಿದಾನ ಆಗ್ಬಿಟ್ಟು ಶ್ರೀರಾಮ ಮಂದಿರ ಓಪನ್ ಆಗ್ತಾ ಇದೆ ಇದೆ ಇಪ್ಪತ್ತೆರಡನೇ ತಾರೀಕು. ಅವಾಗೆಲ್ಲ ನಾವು ಸಮರ್ಪಣವಾಗಿ ನಿಧಿ ಕಲೆಕ್ಟ್ ಮಾಡಿದೀವಿ. ಅದಕ್ಕೋಸ್ಕರ ನಾವೇನ್ ಅನ್ಕೊಂಡ್ವಿ ಅಂದ್ರೆ, ಎಲ್ರ ಹತ್ರ ದುಡ್ಡು ಕಲೆಕ್ಟ್ ಮಾಡಿದ್ವಿ, ಅದಕ್ಕೆ thanks ಹೇಳಿ ಅವ್ರಿಗೆಲ್ರಿಗೂ ಅಯೋಧ್ಯದ ಮಂತ್ರಾಕ್ಷತೆ ಕೊಡ್ಬೇಕಂತ ಹೇಳಿದೀವಿ. ಸೊ ನನ್ ಜೊತೆ ಬೆಳಗ್ಗೆಯಿಂದ ನಮ್ಮ ವಾರ್ಗಿತಿ ಲಾವಣ್ಯ ಅಂತ ಮತ್ತೆ ಆ ಕೃಷ್ಣ ಅವರು ನಮ್ ಜೊತೆ ಇದ್ದಾರೆ. ಸೊ ಬೆಳಗಿಂದ ನಾವು ಮನೆ ಮನೆಗೆ ಕೊಡ್ತಾ ಇದೀವಿ. ತುಂಬಾ ಖುಷಿ ಆಗ್ತಾ ಇದೆ. ನಾವೆಲ್ಲ ಬ್ಲೆಸ್ಡ್ ಈ ಕಾಲದಲ್ಲಿ ನಾವ್ ಇದೀವಿ. ಆ, ಅಂದ್ರೆ ತುಂಬಾ ತ್ಯಾಗ ಬಲಿದಾನ ಇದೆ, ಎಷ್ಟೋ ಜನಕ್ಕೆ ನೋಡಕ್ಕೆ ಸಿಕ್ಕಿಲ್ಲ. ಬಟ್ ಆಗ್ತಾ ಇರೋ ಮಂದಿರನ ನಾವ್ ನೋಡ್ತೀವಿ, ಅದ್ ನಮ್ ಪುಣ್ಯ. ನಾವೆಲ್ಲ ಬ್ಲೆಸ್ಡ್ ಇದೀವಿ, ತುಂಬಾ ಖುಷಿ ಆಗ್ತಾ ಇದೆ. ಸೊ ಜೈ ಶ್ರೀರಾಮ್.